ನನ್ನ ಹೆಸರು ಭಾಗ್ಯಮ್ಮ. ನನಗೆ ಒಂದು ಕಣ್ಣು ಮಾತ್ರ ಕಾಣಿಸುತ್ತೆ. ಜೊತೆಗೆ ಈಗ ನಾನು ವಿಧವೆ ಕೂಡ. ನನ್ನ ಗಂಡ ತುಂಬಾ ಕುಡುಕನಾಗಿದ್ದರಿಂದ ಮದುವೆಯಾಗಿ ಐದು ವರ್ಷಕ್ಕೆ ತೀರಿಕೊಂಡ. ನನಗೆ ಒಬ್ಬ ಪುಟ್ಟ ಮಗನಿದ್ದಾನೆ. ನನ್ನ ಕುಟುಂಬ ಎಂದರೆ ಈಗ ನಾನು, ನನ್ನ ಮಗ ಶಂಕರ್, ಅವನಿಗೆ ಈಗ ಆರು ವರ್ಷ. ನಾನು ನಮ್ಮೂರಿನ ಕೆಲವು ಮನೆಯ ಮುಸುರೆ ತಿಕ್ಕಿ ಮತ್ತು ತೋಟಗಳಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದೇನೆ. ಆದರೆ ಈಗ ನನ್ನ ಮಗ ಶಾಲೆಗೆ ಹೋಗುವ ವಯಸ್ಸಿನವನಾಗಿದ್ದಾನೆ. ಅವನನ್ನು ಒಂದು ಒಳ್ಳೆಯ ಸ್ಕೂಲಿಗೆ ಸೇರಿಸುವ ಆಸೆ, ಆದರೆ ನನ್ನ ಬಳಿ ಅಷ್ಟು ಹಣವಿರಲಿಲ್ಲ. ನಮ್ಮೂರಿನ ಜಮೀನ್ದಾರರ ಹತ್ತಿರ ಮೂವತ್ತು ಸಾವಿರ ಸಾಲ ತೆಗೆದುಕೊಂಡೆ. ಅವನ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಅವನು ಒಳ್ಳೆಯ ಸ್ಕೂಲಿನಲ್ಲಿ ಓದಬೇಕು, ಇಂಗ್ಲಿಶಿನಲ್ಲಿ ಮಾತನಾಡಬೇಕು ಎಂಬ ಆಸೆ ನನಗೆ ತುಂಬಾ ಇತ್ತು. ನನಗೆ ಎಷ್ಟೇ ಕಷ್ಟ ಬಂದರೂ ಸರಿ, ನನ್ನ ಮಗುವಿನ ಭವಿಷ್ಯ ಕಟ್ಟಲು ನಾನು ಹಗಲು ರಾತ್ರಿ ದುಡಿದು ಅವನನ್ನು ಓದಿಸುತ್ತಿದ್ದೆ. ನನಗೆ ಯಾವ ಸಂಬಂಧಿಕರು, ಹತ್ತಿರದವರು ಇಲ್ಲ. ನನ್ನ ಪರಿಸ್ಥಿತಿ ಹೀಗಾದ ಮೇಲೆ ಎಲ್ಲರೂ ನನ್ನಿಂದ ದೂರ ಇದ್ದಾರೆ. ಹತ್ತಿರ ಹೋದರೂ ಬೇರೆಯವರಂತೆ ನಟಿಸುತ್ತಾರೆ, ಅಪರಿಚಿತರಂತೆ ನೋಡುತ್ತಾರೆ. ಈ ನೋವು ನನ್ನ ಕಂದನಿಗೆ ಆಗಬಾರದು ಅಂತ ನಾನು ಯಾರ ಮನೆಯ ಬಾಗಿಲಿಗೆ ಹೋಗುವುದಿಲ್ಲ. ನನ್ನ ಮಗನನ್ನು ಸಹ ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ. ಆದರೆ ನನ್ನ ಮಗು ಕೇಳುತ್ತಾನೆ, ಅಮ್ಮ, ನಮ್ಮ ಮನೆಗೆ ಯಾಕೆ ಯಾರೂ ಬರುವುದಿಲ್ಲ? ನಾವು ಯಾಕೆ ಎಲ್ಲಿಗೂ ಹೋಗುವುದಿಲ್ಲ? ನಮಗೆ ನೆಂಟರಿಲ್ಲವೇ? ನನಗೆ ಅಜ್ಜಿ ತಾತ ಯಾರೂ ಇಲ್ಲವೇ? ಇಲ್ಲ ಮಗು, ನಿನ್ನ ಅಜ್ಜಿ ತಾತ ದೇವರ ಹತ್ತಿರ ಹೋಗಿದ್ದಾರೆ ಎಂದು ಹೇಳಿ ಸಮಾಧಾನಪಡಿಸುತ್ತಿದ್ದೆ. ಆದರೆ ಶಂಕರ್ನ ಮುಖ ನೋಡಿದಾಗ ನನಗೆ ತುಂಬಾ ಬೇಸರವಾಗುತ್ತಿತ್ತು. ನನ್ನ ಮಗನಿಗೆ ಕುಟುಂಬದ ಜೊತೆ ಬೆಳೆಯುವ ಅವಕಾಶ ಸಿಗಲಿಲ್ಲ. ಅವನು ಕೇಳುವ ಪ್ರಶ್ನೆಗಳಿಗೆ ನಾನು ಯಾವುದಾದರೂ ಉತ್ತರ ಕೊಟ್ಟು ಅವನನ್ನು ಹೇಗೋ ಸಮಾಧಾನಪಡಿಸುತ್ತಿದ್ದೇನೆ. ಹೀಗೆ ಕಾಲಚಕ್ರ ಉರುಳುತ್ತಿತ್ತು. ನನ್ನ ಮಗ ಶಂಕರ್ ಬೆಳೆದು ಪ್ರೌಢಾವಸ್ಥೆ ತಲುಪಿದ. ಶಂಕರ್ ನನಗೆ ಕೇಳಿದ, ಅಮ್ಮ, ನಿನ್ನ ಒಂದು ಕಣ್ಣಿಗೆ ಏನಾಯಿತು? ಅದನ್ನು ಕೇಳಿದಾಗಲೆಲ್ಲ ನಾನು ಏನೋ ಒಂದು ಸುಳ್ಳು ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದೆ. ಯಾಕಂದ್ರೆ ಅವನ ಮನಸ್ಸಿಗೆ ಕಷ್ಟ ಆಗಬಾರದು, ಜೀವನದಲ್ಲಿ ಅವನು ಒಂದು ಒಳ್ಳೆಯ ಸ್ಥಿತಿವಂತನಾಗಬೇಕೆಂಬ ಆಸೆ, ಹಂಬಲ ನನ್ನ ಮನಸ್ಸೊಳಗೆ ತಳ ಊರಿತ್ತು. ಅದಕ್ಕಾಗಿ ನನ್ನ ಮಗನಿಗೆ ಯಾವುದಕ್ಕೂ ಕೊರತೆ ಬಾರದಂತೆ ನೋಡಿಕೊಳ್ಳುತ್ತಿದ್ದೆ. ಬೇರೆ ಮಕ್ಕಳು ಸೈಕಲ್ ಓಡಿಸುವುದನ್ನು ನೋಡಿ ಶಂಕರ್ ಸೈಕಲ್ ಕೊಡಿಸು ಎಂದು ಪ್ರತಿದಿನ ಕೇಳುತ್ತಿದ್ದ. ಮಗ ಹಠ ಮಾಡಿದನೆಂದು ಅವರಿವರ ಬಳಿ ಸಾಲ ಮಾಡಿ ಸೈಕಲ್ ಕೊಡಿಸಿದೆ. ಹೀಗಿರುವಾಗ ನಾನು ಒಂದು ದಿನ ಶಾಲೆಗೆ ತೆರಳಿದೆ. ನನ್ನ ಮಗನ ವಿದ್ಯಾಭ್ಯಾಸ ಹೇಗೆ ನಡೆಯುತ್ತಿದೆ ಎಂದು ತಿಳಿದುಕೊಳ್ಳುವ ಆಸೆ ನನಗಿತ್ತು. ಅವನ ಶಿಕ್ಷಣದ ಬಗ್ಗೆ ಶಿಕ್ಷಕರ ಜೊತೆ ಮಾತನಾಡಿಕೊಂಡು ಬಂದೆ. ಸಮಯ ಸಾಯಂಕಾಲ ಆಗಿತ್ತು. ಶಂಕರ್ ಮನೆಗೆ ಬರುವ ಹೊತ್ತಾಗಿತ್ತು. ಶಂಕರ್ ಮನೆಗೆ ಬಂದ ತಕ್ಷಣ ಕಿರುಚಾಡಿ ರಂಪಾಟ ಮಾಡತೊಡಗಿದ. ನನಗೆ ತಕ್ಷಣ ಗಾಬರಿಯಾಯಿತು. ಹಿಂದೆಂದೂ ಈ ರೀತಿ ಶಂಕರ್ ನಡೆದುಕೊಂಡಿರಲಿಲ್ಲ. ಆಗ ನಾನು ಸಮಾಧಾನದಿಂದ ಶಂಕರ್ನ ತಲೆ ಸವರುತ್ತಾ, ಏನಾಯಿತು ಮಗನೇ ಎಂದು ಕೇಳಿದೆ. ಅಮ್ಮ, ನೀನು ನನ್ನ ಶಾಲೆಗೆ ಬರಕೂಡದು. ನಿನ್ನನ್ನು ನೋಡಿ ನನ್ನ ಸ್ನೇಹಿತರು ನನಗೆ ಅವಮಾನ ಮಾಡುತ್ತಾರೆ, ನನ್ನನ್ನು ಅಣಕಿಸುತ್ತಾರೆ. ಜೊತೆಗೆ ನಿನ್ನಮ್ಮನಿಗೆ ಒಂದೇ ಕಣ್ಣು, ಒಕ್ಕಣ್ಣಿನ ಮಗ ಎಂದು ರೇಗಿಸುತ್ತಾರೆ, ನನ್ನನ್ನು ದಿನವೂ ಟೀಕೆ ಮಾಡುತ್ತಾರೆ ಎಂದು ಕಿರುಚಾಡಿ ಹೇಳಿಬಿಟ್ಟ. ಈ ಮಾತುಗಳನ್ನು ಕೇಳಿ ನಾನು ಕುಸಿದು ಬಿಟ್ಟೆ. ಆದರೂ ನನ್ನ ಮಗನಿಗೆ ಏನೂ ತಿಳಿಯಬಾರದೆಂದು ಮನಸ್ಸೊಳಗೆ ಅತೀವ ನೋವಾದರೂ ನನ್ನ ಮಗನಿಗೆ ಮುಜುಗರ ಆಗಬಾರದೆಂಬ ಕಾರಣಕ್ಕೆ ಶಂಕರ್, ಇನ್ಮುಂದೆ ನಾನು ನಿನ್ನ ಶಾಲೆಗೆ ಬರಲಾರೆ, ಇದರ ಬಗ್ಗೆ ನೀನು ಚಿಂತೆ ಮಾಡಬೇಡ, ನಿನ್ನ ಮನಸ್ಸಿಗೆ ಏನೂ ನೋವು ಹಚ್ಚಿಕೊಳ್ಳಬೇಡ ಎಂದು ಸಮಾಧಾನ ಮಾಡಿದೆ.
ರಾತ್ರಿ ಮಲಗಿರುವಾಗ ನನ್ನ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ನನ್ನ ನೋವನ್ನು ಯಾರಿಗೂ ಹೇಳಲಾಗುತ್ತಿಲ್ಲ. ಆ ದೇವರಿಗೂ ನನ್ನ ನೋವು ತಿಳಿಯುತ್ತಿಲ್ಲ. ನನ್ನ ಮಗನೇ ಈ ರೀತಿ ಅರ್ಥ ಮಾಡಿಕೊಂಡಿದ್ದಾನೆ ಎಂದು ರಾತ್ರಿ ಇಡೀ ಅಳತೊಡಗಿದೆ. ಶಂಕರ್ ಬೆಳೆದು ದೊಡ್ಡವನಾಗಿ ಕಾಲೇಜಿಗೆ ಸೇರಬೇಕಿತ್ತು. ನನಗೆ ಬರುತ್ತಿದ್ದ ಕೆಲಸದ ದುಡ್ಡು ಕಾಲೇಜಿಗೆ ಕಟ್ಟಲು ಸಾಕಾಗುತ್ತಿರಲಿಲ್ಲ. ಮತ್ತೊಮ್ಮೆ ಜಮೀನ್ದಾರರ ಬಳಿ ಸಾಲ ಕೇಳಲು ಹೋದೆ. ಹಳೆಯ ಸಾಲ ಬಾಕಿ ಇದೆ ಎಂದು ಅವರು ನನಗೆ ಸಾಲ ಕೊಡಲು ನಿರಾಕರಿಸಿದರು. ನನ್ನ ಕಿವಿಯ ಓಲೆಗಳನ್ನು ಮಾರಿ ನನ್ನ ಮಗನ ಕಾಲೇಜಿಗೆ ದುಡ್ಡು ಕಟ್ಟಿದೆ. ಆದರೆ ಇದು ಯಾವುದನ್ನು ನಾನು ಶಂಕರ್ಗೆ ತಿಳಿಸುತ್ತಿರಲಿಲ್ಲ. ಅವನು ಓದಿನ ಕಡೆ ಗಮನ ಕೊಡಲಿ, ನನ್ನ ಬಗ್ಗೆ ಚಿಂತೆ ಮಾಡಿದರೆ ಅವನು ನೊಂದುಕೊಳ್ಳುತ್ತಾನೆ ಎಂದು. ಶಂಕರ್ ಓದುವುದರಲ್ಲಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಓದುತ್ತಿದ್ದ. ಕಾಲೇಜಿಗೆ ಹೋಗಿ ಮೂರ್ನಾಲ್ಕು ತಿಂಗಳು ಕಳೆದ ನಂತರ ಶಂಕರ್ ನನ್ನ ಬ ಲಿ ನನಗೆ ಬೈಕ್ ಬೇಕೆಂದು ಹಠ ಮಾಡತೊಡಗಿದ. ನನ್ನ ಕೈಯಲ್ಲಿ ನಯಾಪೈಸೆ ಕೂಡ ಇರಲಿಲ್ಲ. ಸ್ವಲ್ಪ ದಿನ ಕಳೆಯಲಿ ಮಗ, ಆಮೇಲೆ ನಿನಗೆ ಬೈಕ್ ಕೊಡಿಸುತ್ತೇನೆ ಎಂದು ಹೇಳಿದೆ. ನೀನು ಯಾವಾಗಲೂ ಏನು ಕೇಳಿದ್ರೂ ಇದನ್ನೇ ಹೇಳುತ್ತೀಯಾ, ಯಾವುದನ್ನು ನನಗೆ ಸರಿಯಾಗಿ ಕೊಡಿಸಲ್ಲ. ನನಗೂ ಅಪ್ಪ ಇದ್ದಿದ್ರೆ ಬೈಕ್ ಕೊಡಿಸಿದ್ದರು ಏನೋ ಅಂತ ಸಪ್ಪೆ ಮುಖ ಮಾಡಿಕೊಂಡ. ಈ ಮಾತುಗಳನ್ನು ಕೇಳಿ ನನಗೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ತಂದೆ ಇಲ್ಲದ ನೋವು ಗೊತ್ತಾಗದಂತೆ ಕಷ್ಟಪಟ್ಟು ಬೆಳೆಸಿದೆ. ನಾನು ದಿನವೆಲ್ಲ ಯೋಚನೆ ಮಾಡಿ ಕೊನೆಗೆ ತನ್ನ ಕತ್ತಲ್ಲಿದ್ದ ಚಿನ್ನದ ಸರವನ್ನು ಮಾರುವುದಕ್ಕೆ ಯೋಚನೆ ಮಾಡಿದೆ. ನನ್ನ ಗಂಡ ಮದುವೆಯಾದ ಹೊಸತರಲ್ಲಿ ನನಗೆ ಕೊಡಿಸಿರುತ್ತಾನೆ. ಅವರ ನೆನಪಿಗಾಗಿ ಇಟ್ಟುಕೊಂಡಿದ್ದ ಒಂದೇ ಒಂದು ವಸ್ತು ಆ ಸರ. ಇದನ್ನು ಮಾರಿ ಅವನಿಗೆ ಬೈಕ್ ಕೊಡಿಸಬೇಕು ಎಂದು ತೀರ್ಮಾನಿಸಿದೆ. ಅವನು ಇನ್ನೂ ಚಿಕ್ಕವನು, ಹುಡುಕು ಬುದ್ಧಿ ಹೋಗ್ತಾ ಅವನೇ ಅರ್ಥ ಮಾಡಿಕೊಳ್ಳುತ್ತಾನೆ ಎಂದು ತಿಳಿದು ಮರುದಿನ ತನ್ನ ಕತ್ತಲ್ಲಿದ್ದ ಸರವನ್ನು ಮಾರಿ ಅವನು ಇಷ್ಟಪಟ್ಟ ಬೈಕ್ ಕೊಡಿಸಿದೆ. ಅವನ ಓದಿಗೆ ಯಾವುದು ಅಡ್ಡಿಯಾಗಬಾರದು, ನನ್ನ ಮಗನ ಸಂತೋಷ್ ಮುಖ್ಯ ಎಂದು ಭಾವಿಸಿದೆ. ಪ್ರತಿಯೊಂದು ಕಷ್ಟವನ್ನು ನಾನು ನನ್ನೊಳಗೆ ಅನುಭವಿಸಿ ನನ್ನ ಮಗನ ಸಂತೋಷದಲ್ಲಿ ನೆಮ್ಮದಿ ಕಾಣುತ್ತಿದ್ದೆ. ಅವನಿಗಾದರೂ ಯಾರಿದ್ದಾರೆ? ಅವನಿಗೆ ನಾನು, ನನಗೆ ಅವನು. ಇದೇ ನನ್ನ ಪ್ರಪಂಚ, ಅವನ ಸುಖವೇ ನನ್ನ ಜೀವನ. ನಂತರ ಶಂಕರ್ ಕಾಲೇಜ್ ವಿದ್ಯಾಭ್ಯಾಸ ಮುಗಿಸುತ್ತಾನೆ. ಓದು ಮುಗಿಸಿ ಅವನು ಕೆಲಸ ಹುಡುಕಿಕೊಂಡು ಒಂದು ಕಂಪನಿಗೆ ಸೇರಿಕೊಳ್ಳುತ್ತಾನೆ. ಆ ಕಂಪನಿಯಲ್ಲಿ ಶಂಕರ್ಗೆ ಒಳ್ಳೆಯ ಸಂಬಳ ಕೂಡ ಇತ್ತು. ಇತ್ತ ನನಗೂ ಸಂತೋಷವಾಯಿತು. ಇನ್ನು ಮುಂದೆ ನಮಗೆ ಕಷ್ಟದ ಕಾಲ ಕಡಿಮೆಯಾಗುತ್ತದೆ ಎಂದು ಮನಸ್ಸಿನಲ್ಲಿ ಖುಷಿಪಟ್ಟೆ. ಇನ್ನು ನನ್ನ ಮಗನಿಗೆ ಒಂದು ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಮಾಡಿಸಿ ನನ್ನ ಕರ್ತವ್ಯದಿಂದ ಮುಕ್ತಿ ಪಡೆಯಬೇಕೆಂಬ ಆಸೆ ಹೆಚ್ಚಾಯಿತು. ಶಂಕರ್ ಕೆಲಸ ಮುಗಿಸಿ ಮನೆಗೆ ಬಂದ. ಇಬ್ಬರೂ ಕುಳಿತು ಊಟ ಮಾಡಿದೆವು. ಅಮ್ಮ, ನನಗೆ ನಿದ್ರೆ ಬರುತ್ತಿದೆ, ನಾನೀಗ ಮಲ್ಕೋತೀನಿ. ಶಂಕರ್, ನಿನ್ನತ್ರ ಸ್ವಲ್ಪ ಮಾತಾಡ್ಬೇಕಿತ್ತಪ್ಪ. ಏನ್ ವಿಷಯ? ನಿನ್ ವಿದ್ಯಾಭ್ಯಾಸನೂ ಮುಗಿತು, ಒಂದು ಒಳ್ಳೆ ಕಂಪನಿಗೆ ಕೆಲಸ ಸಿಕ್ಕಿದೆ. ಈಗ ನಾನು ನಿನ್ನ ಮದುವೆ ಮಾಡಬೇಕು ಅಂತ ಹುಡುಗಿನ ನೋಡುತ್ತಿದ್ದೇನೆ. ಇಲ್ಲ, ಅದರ ಬಗ್ಗೆ ಈಗ ನನಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ಇನ್ನೊಂದು ಸಲ ಯಾವಾಗಲಾದರೂ ಮಾತಾಡ್ತೀನಿ. ಹಾಗಲ್ಲ ಶಂಕರ್, ನನಗೂ ವಯಸ್ಸು ಆಗ್.
ತಾ ಬಂತು. ಇತ್ತೀಚೆಗೆ ನನಗೆ ನಿನ್ನ ಮದುವೆನ ನೋಡಬೇಕು, ಅದನ್ನ ಒಂದೇ ಕಣ್ಣಿಂದ ನೋಡಿ ತುಂಬಿಕೋಬೇಕು ಅನ್ನೋ ಆಸೆನಪ್ಪ ನನಗೆ. ಅದಕ್ಕಿನ್ನೂ ಟೈಮ್ ಇದೆ, ನೀವೇನು ಅದರ ಬಗ್ಗೆ ಚಿಂತೆ ಮಾಡಬೇಡಿ. ಅಂದ್ರೆ ನಿನ್ನ ಮಾತಿನ ಅರ್ಥ ಹೇಳಿದ್ನಲ್ಲ, ಇನ್ನೊಮ್ಮೆ ಯಾವಾಗ್ಲಾದ್ರೂ ಇದರ ಬಗ್ಗೆ ಮಾತಾಡ್ತೀನಿ ಅಂತ. ಈಗ ಸುಮ್ನೆ ಮಲ್ಕೊಳ್ಳಿ, ಅವನಿಗೆ ಕಂಪನಿಯಲ್ಲಿ ತುಂಬಾ ಕೆಲಸ ಮಾಡಿ ಸುಸ್ತಾಗಿರ್ಬೇಕು, ಈಗ ಮಲ್ಕೊಳ್ಳಿ, ಇನ್ನೊಂದ್ಸಲ ಇದರ ಬಗ್ಗೆ ಅವನಿಗೆ ರಜಾ ಇದ್ದಾಗ ಮಾತಾಡ್ತೀನಿ. ಅವತ್ತು ಭಾನುವಾರ ಆಗಿತ್ತು, ಶಂಕರ್ಗೆ ಕೆಲಸ ರಜಾ ಇತ್ತು. ಇವತ್ತು ನಾನು ಮದುವೆ ವಿಷಯ ಮಾತಾಡೋದು ಒಳ್ಳೆಯದು ಅನ್ಸುತ್ತೆ ಅಂತ ಟಿವಿ ನೋಡ್ ಕೋತ ಕೂತಿದ್ದ ಶಂಕರ್ ಹತ್ತಿರ ಹೋದೆ. ಆಗ ಶಂಕರ್ ಟಿವಿ ಆಫ್ ಮಾಡ್ದ. ಅಮ್ಮ, ನಾನು ನಿಮ್ಮತ್ರ ಏನೋ ಹೇಳಬೇಕು ಅಂತ ಇದ್ದೀನಿ. ಏನು ಹೇಳು ಶಂಕರ? ನಾನು ಕೆಲಸ ಮಾಡೋ ಕಂಪನಿಯಲ್ಲಿ ರುಕ್ಮಿಣಿ ಅನ್ನೋರನ್ನು ಪ್ರೀತಿಸುತ್ತಿದ್ದೇನೆ, ಮತ್ತೆ ನಾನು ಅವಳಿಗೆ ನಿನ್ನನ್ನೇ ಮದುವೆಯಾಗುವುದು ಅಂತ ಮಾತು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟ. ಹೋ, ನನಗೆ ವಯಸ್ಸಾಯ್ತು, ನಮ್ಮಮ್ಮ ಪಾಪ ಒಬ್ಬರೇ ಕಷ್ಟಪಡ್ತಾರೆ ಅಂತ ತಿಳ್ಕೊಂಡು ನೀನೇ ಹುಡುಕೋಬಿಟ್ಟ. ಆಯ್ತು ಮಗನೇ, ನಿನ್ನ ಇಷ್ಟಪಟ್ಟಿರೋ ಹುಡುಗಿನೇ ನೀನು ಮದುವೆಯಾಗು ಅಂತ ಹೇಳಿ ವಯಸ್ಸಿಗೆ ಬಂದ ಮಗನಿಗೆ ಎದುರು ಮಾತಾಡಿ ಮನಸ್ಸು ನೋಯಿಸುವುದು ಬೇಡ ಎಂದು ಅದಕ್ಕೂ ಒಪ್ಪಿದೆ. ಮಗನ ಆಸೆಯಂತೆ ಅವನಿಷ್ಟಪಟ್ಟ ಹುಡುಗಿ ರುಕ್ಮಿಣಿ ಜೊತೆ ಮದುವೆ ಮಾಡಿದೆ. ರುಕ್ಮಿಣಿ ನನ್ನ ಜೊತೆ ಮೊದಲೆಲ್ಲ ಚೆನ್ನಾಗಿದ್ದಳು. ದಿನಗಳು ಕಳೆದಂತೆ ನನ್ನಿಂದ ಸ್ವಲ್ಪ ದೂರ ಸರಿತಾ ಹೋದಳು. ಆದರೆ ನಾನಂತೂ ಮಗಳ ಹಾಗೆ ನೋಡುತ್ತಿದ್ದೆ. ಕೆಲವು ಮಾತುಗಳಿಂದ ನನ್ನನ್ನು ಯಾರನ್ನೋ ಬೈಯುವ ತರ ಬೈಯುತ್ತಿದ್ದಳು. ನನ್ನ ಮೇಲಿನ ಬೇಸರದಿಂದ ಪಾತ್ರೆಗಳು ಮತ್ತು ಬಟ್ಟೆಗಳನ್ನು ಜೋರಾಗಿ ಬಿಸಾಕುತ್ತಿದ್ದಳು. ಆದರೂ ನಾನು ಏನನ್ನು ಮಾತನಾಡುತ್ತಿರಲಿಲ್ಲ. ಹೊಸದಾಗಿ ಮದುವೆಯಾಗಿರೋ ಹುಡುಗಿ ಅವಳು ನನಗೆ ಮಗಳಿದ್ದ ಹಾಗೆ. ಅವಳು ಒಂದು ತಪ್ಪು ಮಾಡಿದರು ನಾನು ಅವಳನ್ನು ನೋಯಿಸಬಾರದು ಅಂದುಕೊಂಡೆ, ಹಾಗೆ ನಡೆದುಕೊಂಡೆ. ಒಂದು ದಿನ ರಾತ್ರಿ ಅವರ ರೂಮಿನಿಂದ ಸ್ವಲ್ಪ ಜೋರು ಜೋರು ಮಾತುಗಳು ಕೇಳಿಸಿತು. ಯಾವ ವಿಷಯದ ಬಗ್ಗೆ ಅಂತ ಸ್ಪಷ್ಟವಾಗಿ ಗೊತ್ತಾಗಲಿಲ್ಲ. ಗಂಡ ಹೆಂಡತಿ ವಿಷಯ, ಕೆಲಸದ ವಿಷಯ ಮಾತಾಡ್ಕೊತಿರಬಹುದು ಅಂತ ನಾನು ಸುಮ್ಮನೆ ಆದೆ. ಮರುದಿನ ಬೆಳಗ್ಗೆ ರುಕ್ಮಿಣಿ ಶಂಕರ್ ಕೆಲಸಕ್ಕೆ ಹೋಗುವ ಸಮಯದಲ್ಲಿ ಬೇರೆ ಮನೆಯ ವಿಷಯದ ಬಗ್ಗೆ ಮಾತನಾಡುತ್ತಿದ್ದಳು. ಶಂಕರ್ ಕೆಲಸಕ್ಕೆ ಹೋದ ಮೇಲೆ ನಾನು ರುಕ್ಮಿಣಿ ಹತ್ತಿರ ಹೋಗಿ, ರುಕ್ಮಿಣಿ, ಎಲ್ಲ ಸರಿ ಇದೆ ಅಲ್ವಾ ಅಮ್ಮ, ನಿನಗೆ ಏನಾದರೂ ಬೇಜಾರ್ ಆಗುವಂತದ್ದು ಆಗಿದ್ಯಾ ಅಂತ ಕೇಳಿದೆ. ಆ ರೀತಿ ನಾನೇನು ಹೇಳಿಲ್ಲ ನಿಮ್ಮ ಹತ್ರ. ಅಲ್ಲಮ್ಮ, ಬೇರೆ ಮನೆ ಮಾಡೋಣ ಅಂತ ಹೇಳ್ತಿದ್ದು ಕೇಳಿಸ್ತಮ್ಮ, ನಿಮಗೆ ಕದ್ದು ಕೇಳಿಸಿಕೊಳ್ಳುವ ಬುದ್ಧಿನೂ ಇದೆಯಾ? ಇಲ್ಲ ರುಕ್ಮಿಣಿ, ನಾನು ಕದ್ದು ಕೇಳಿಸಿಕೊಂಡಿಲ್ಲ. ಶಂಕರ ಕೆಲಸಕ್ಕೆ ಹೋಗುತ್ತಿರುವಾಗ ಬಾಗಲ ಹತ್ತಿರ ಹೇಳುತ್ತಿದ್ದು ಕೇಳಿಸ್ತಮ್ಮ, ಅದಕ್ಕೆ ಕೇಳಿದೆ. ಈ ಮನೆಯಲ್ಲಿ ನನ್ ಗಂಡನ ಹತ್ತಿರ ನಾನು ಮಾತಾಡಬೇಕಾದರೂ ಇನ್ಮೇಲೆ ಎಲ್ಲಿ ಮಾತಾಡಬೇಕು ಅಂತ ಯೋಚನೆ ಮಾಡಬೇಕು. ನಿನಗೆ ಇಲ್ಲೇನಾದರೂ ತೊಂದರೆ ಆಗ್ತಿದ್ಯಾ ಅಂತ ಕೇಳಿದೆ ಅಷ್ಟೇ. ನನ್ನಿಂದ ಇನ್ಮುಂದೆ ಆಗಲ್ಲ ಅಮ್ಮ, ತಿಂಡಿ ತಿನ್ನು. ಆದರೆ ರುಕ್ಮಿಣಿ ಗಂಡನಿಗೆ ದಿನವೂ ಬೇರೆ ಮನೆ ಮಾಡುವ ಬಗ್ಗೆ ಪೀಡಿಸ್ತಿದ್ಲು. ಹೆಂಡತಿ ಆಸೆಯಂತೆ ಶಂಕರ್ ಸಿಟಿಯಲ್ ಲಿ ಹೊಸ ಮನೆ ಮಾಡಿದ್ದು ಆಯ್ತು. ಎಲ್ಲರೂ ಆ ಮನೆಗೆ ಶಿಫ್ಟ್ ಆದ್ರೂ. ಹೊಸ ಮನೆಯಲ್ಲಿ ಎರಡು ಮೂರು ದಿನ ಕಳೆಯುತ್ತಿದ್ದಂತೆ ರುಕ್ಮಿಣಿಗೆ ಒಕ್ಕಣ್ಣಿನ ಅತ್ತೆ ಅವರ ಜೊತೆ ಆ ಮನೆಯಲ್ಲಿ ಇರುವುದು ಇಷ್ಟವಿರಲಿಲ್ಲ. ಮತ್ತೆ ತನ್ನ ಗಂಡನಿಗೆ ಈ ವಿಷಯವಾಗಿ ಮಾತಾಡ್ತಿದ್ಲು. ಹೆಂಡತಿಯ ಮಾತನ್ನು ಕೇಳಿ ಶಂಕರ್ ಯಾವುದೋ ಒಂದು ನೆಪ ಹೇಳಿ ನಾವು ವಾಸಿಸುತ್ತಿದ್ದ ಹಳೆಯ ಮನೆಗೆ ಕರೆದುಕೊಂಡು ಹೋದ. ಮಗನೇ, ಇಲ್ಲಿಗೆ ಕರ್ಕೊ ಬಂದಿದೀಯಾ, ಹಳೆಯದೆಲ್ಲ ನೆನಪಾಯ್ತಾ, ಒಮ್ಮೆ ನೋಡ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಬಂದ. ನಾನು ಯಾವುದನ್ನು ಮರೆತಿಲ್ಲ ಶಂಕರ, ನಾನು ಅಲ್ಲಿದ್ರು ಈ ಮನೆಯಲ್ಲಿ ನಾನು ನೀನು ಬದುಕಿದ್ದು ನೆನಪು ಸದಾ ನನ್ ನ ಮನಸ್ಸಲ್ಲಿ ಆಗಾಗ ಬಂದು ಹೋಗ್ತಿರುತ್ತೆ. ಆಗ ನನಗೆ ಮತ್ತೊಂದು ಶಾಕ್ ಎದುರಾಗಿತ್ತು. ಶಂಕರ್, ಇಲ್ಲಮ್ಮ, ಇನ್ಮುಂದೆ ನೀವು ಇಲ್ಲೇ ಇರ್ತೀರಾ, ಸಾಯಂಕಾಲ ನಾನು ಆಫೀಸ್ ಮುಗಿಸಿಕೊಂಡು ಬರುವಾಗ ನಿಮ್ ಬಟ್ಟೆ ಎಲ್ಲಾ ತಗೊಂಡು ಬರ್ತೀನಿ. ಆ ಮಾತುಗಳನ್ನು ಕೇಳಿ ಗರ ಬಡಿದವಳಂತೆ ನಿಂತು ಬಿಟ್ಟೆ. ನನಗೆ ಮಾತುಗಳೇ ಬರದಂತಾಯಿತು. ಶಂಕರ್ ನನ್ನನ್ನು ಅಲ್ಲಿ ಬಿಟ್ಟು ಹೊರಟು ಹೋದ. ಮಗನ ಆಸೆ ನನ್ನ ಆಸೆ ಅಂತ ತಿಳಿದುಕೊಂಡು ನನ್ನತ್ರ ಇದ್ದಿದ್ದೆಲ್ಲ ಮಾರಿ ಇವನ ವಿದ್ಯಾಭ್ಯಾಸಕ್ಕೆ ಅವನ ಆಸೆಗಳಿಗೆ ಸುರಿದೆ. ಬಿಡಿಗಾಸು ಕೂಡಿಡಲಿಲ್ಲ. ನನ್ನ ಬಗ್ಗೆ ನಾನು ಯಾವತ್ತೂ ಯೋಚನೆ ಮಾಡಲಿಲ್ಲ. ಏನಾಗ್ತಿದೆ ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡೆ. ಆಗಲೂ ಸಹ ಮಗ ಸೊಸೆ ಚೆನ್ನಾಗಿರಲಿ ಅಂತ ಬಯಸಿದೆ. ಶಂಕರ್ ವಾರಕ್ಕೊಮ್ಮೆ ಬಂದು ಸ್ವಲ್ಪ ದುಡ್ಡು ಕೊಟ್ಟು ಹೋಗುತ್ತಿದ್ದ. ಕೆಲವು ತಿಂಗಳುಗಳು ಕಳೆದ ನಂತರ ಶಂಕರ್ ಬರುವುದು ಅಪರೂಪವಾಗಿ ಹೋಯಿತು. ಆಗ ನನಗೆ ಕೆಲಸ ಮಾಡುವ ಶಕ್ತಿಯೂ ನನ್ನಲ್ಲಿ ಇರಲಿಲ್ಲ. ಒಂದು ಹೊತ್ತಿನ ಊಟಕ್ಕೂ ಶಂಕರ್ ದಾರಿಯನ್ನು ಕಾಯುವ ಪರಿಸ್ಥಿತಿ ಬಂದಿತು. ಆಗ ಯೋಚನೆ ಮಾಡಿದೆ, ಅವನು ಕೆಲಸದ ಒತ್ತಡದಿಂದ ಈ ಕಡೆ ಬರೋಕೆ ಆಗಲಿಲ್ಲವೇನು, ನಾನೇ ಹೋಗಿ ನೋಡ್ಕೊಂಡು ಬರೋಣ ಅಂತ ಮನೆ ಹತ್ರ ಹೋದೆ. ಮನೆ ಒಳಗಡೆ ಕಾಲಿಡುತ್ತಿದ್ದಂಗೆ ರುಕ್ಮಿಣಿ ಯಾರನ್ನು ಬೈಯೋ ತರ ನನ್ನ ಬೈಯೋದಕ್ಕೆ ಶುರು ಮಾಡಿಕೊಂಡು ಅನ್ನಬಾರದ ಮಾತುಗಳನ್ನು ಆಡಿದಳು. ಕೇಳಬಾರದ ಮಾತುಗಳನ್ನೆಲ್ಲ ನಾನು ಕೇಳಿ ಆಯ್ತು. ನನ್ನನ್ನು ಚುಚ್ಚಿ ಹೀಯಾಳಿಸಿ ಮಾತನಾಡಿದಳು. ಆಗ ನಾನು ಒಂದು ದೃಢ ನಿರ್ಧಾರಕ್ಕೆ ಬಂದೆ. ನಾನು ಇನ್ನು ಮುಂದೆ ಉಪವಾಸದಿಂದ ಸತ್ತರೂ ಮಗನ ಮನೆಗೆ ಮತ್ತೊಮ್ಮೆ ಕಾಲಿಡಲಾರೆ ಎಂದು ಮನಸ್ಸಿನಲ್ಲಿ ದೃಢ ಸಂಕಲ್ಪ ಮಾಡಿದೆ. ಸೀದಾ ಮನೆಗೆ ಬಂದು ಬಿಟ್ಟೆ. ಮಗನಿಗೆ ಸೂಜಿ ಕಣ್ಣಿನಷ್ಟು ನೋವಾಗಬಾರದೆಂದು ನನ್ನ ಮಡಿಲಿನೊಳಗೆ ಜೋಪಾನವಾಗಿ ಕಾಪಾಡಿದೆ. ದಿನ ಕಳೆದಂತೆ ನಾನು ಹಾಸಿಗೆ ಹಿಡಿದು ಬಿಟ್ಟೆ. ಯಾವ ಮಟ್ಟಿಗೆ ಎಂದರೆ ಮೇಲೇಳಲಾರದಷ್ಟು ಸ್ಥಿತಿಗೆ ತಲುಪಿದೆ. ಅನ್ನ ನೀರು ಏನನ್ನು ಸೇವಿಸಲು ಸಾಧ್ಯವಾಗಲಿಲ್ಲ. ಅಕ್ಕಪಕ್ಕದ ಮನೆಯವರು ಒಂದೆರಡು ದಿನ ಬಂದು ನೋಡಿಕೊಂಡರು. ಎಷ್ಟು ದಿನ ಅಂತ ಪಾಪ ಅವರು ನನ್ನ ನೋಡಕ್ಕೆ ಬರ್ತಾರೆ. ನಂತರ ಅವರು ಬರುವುದು ಕಡಿಮೆಯಾಯಿತು. ಯಾವುದೇ ವಿಷಯವನ್ನು ನನ್ನ ಮಗನಿಗೆ ತಿಳಿಸಲಿಲ್ಲ. ಶಂಕರ್ ಆಫೀಸಿನಲ್ಲಿ ಕೆಲಸ ಮಾಡ್ತಿದ್ದಾಗ ಅವನಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಶಂಕರ್, ನೀನು ಅರ್ಜೆಂಟಾಗಿ ನಿಮ್ಮ ಊರಿನ ಮನೆ ಹತ್ತಿರ ಬಾರಪ್ಪ ಅಂತ ಪಕ್ಕದ ಮನೆಯವರು ಫೋನ್ನಲ್ಲಿ ಹೇಳುತ್ತಾರೆ. ಇಲ್ಲ ಅಂಕಲ್, ನಾನು ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀನಿ, ಏನ್ ವಿಷಯ ಅಂತ ಫೋನಲ್ಲೇ ಹೇಳಿ, ಈಗ ಬರಕ್ಕಾಗಲ್ಲ, ನಿನ್ನ ಕೆಲಸಕ್ಕೆ ಬೆಂಕಿ ಬಿತ್ತು, ನಿನ್ನ ತಾಯಿ ಇಂದು ಮುಂಜಾನೆ ತೀರಿ ಹೋಗಿದ್ದಾಳೆ, ಬೆಂಕಿ ಇಡೋದಕ್ಕಾದರೂ ಬಾ ಎಂದು ಹೇಳಿ ಫೋನ್ ಕಟ್ ಮಾಡಿದರು. ಆಗ ಶಂಕರ್, ಸದ್ಯ ಇನ್ನು ಆ ಮುದುಕಿಯ ಕಿರಿಕಿರಿ ನಮಗಿಲ್ಲ, ಇದೊಂದು ಕಾರ್ಯ ತಾನೇ ಮುಗಿಸಿ ಬಿಡೋಣ ಎಂದು ಆಫೀಸಿನಿಂದ ನೇರವಾಗಿ ತಾಯಿಯ ಮನೆ ಹತ್ತಿರ ಹೋದ. ಹೆಂಡತಿಯನ್ನು ಫೋನ್ ಮಾಡಿ ಕರೆಸಿಕೊಂಡ. ತನ್ನ ತಾಯಿಯ ಅಮೃತ ದೇಹವನ್ನು ನೋಡುತ್ತಾ, ಇವಳೇನ ನನ್ನ ಹೆತ್ತ ತಾಯಿ ಅಂತ ನೋಡ್ತಾ ನಿಂತಿರುತ್ತಾನೆ. ಯಾಕಂದ್ರೆ ಆ ತಾಯಿಯ ದೇಹ ಸೊರಗಿ ಕೊರಗಿ ಆ ಸ್ಥಿತಿಗೆ ತಲುಪಿರುತ್ತೆ. ಆದರೆ ಶವದ ಕಣ್ಣಂಚಲ್ಲಿ ಇನ್ನೂ ಕಣ್ಣೀರಿತ್ತು. ಆದರೆ ಮಗನಿಗೆ ಕಿಂಚಿತ್ತೂ ನನ್ನ ತಾಯಿ ಸತ್ತಿದ್ದಾಳೆ ಎಂಬ ನೋವಿರಲಿಲ್ಲ.
ಎಷ್ಟು ಬೇಗ ಈ ಕಾರ್ಯ ಮುಗಿಸಿ ಹೊರಡುತ್ತೇನೆ ಎಂಬ ಮನೋಭಾವನೆಯಲ್ಲಿದ್ದ. ನಂತರ ತನ್ನ ತಾಯಿಯ ಶವಸಂಸ್ಕಾರ ಮುಗಿಸಿ ಮನೆಗೆ ಹೊರಡುವಷ್ಟರಲ್ಲಿ ಪಕ್ಕದ ಮನೆಯವರು ಒಂದು ಕಾಗದವನ್ನು ಶಂಕರ್ ಕೈಗೆ ಕೊಟ್ಟರು. ಏನಿದು, ಯಾವ ಕಾಗದ, ಯಾರು ಕೊಟ್ಟಿದ್ದು? ನಿನ್ನ ತಾಯಿ ಕೊಟ್ಟಿದ್ದು ಅಂತ ಹೇಳಿ ಅವರು ಅಲ್ಲಿಂದ ಹೊರಟು ಹೋದರು. ಶಂಕರ್ ಕಾಗದ ತೆಗೆದು ನೋಡಿದ. ಆಗ ಎಲ್ಲವನ್ನೂ ನೋಡಿ ಶಂಕರ್ಗೆ ನೂರಾರು ಗುಂಡೇಟು ಒಂದೇ ಕ್ಷಣಕ್ಕೆ ಬಂದು ಅಪ್ಪಳಿಸಿದಂತೆ ಅನುಭವವಾಯಿತು. ಆ ಕಾಗದದಲ್ಲಿ ಈ ರೀತಿ ಬರೆದಿತ್ತು: ಮಗನೇ, ನಾನಿನ್ನು ಹೋಗುತ್ತೇನೆ, ಆದರೆ ನನ್ನ ಒಂದು ಕಣ್ಣು ಏನಾಯಿತು ಎಂದು ಚಿಕ್ಕವನಿದ್ದಾಗ ನೀನು ಯಾವಾಗಲೂ ಕೇಳುತ್ತಿದ್ದೆ ಅಲ್ವಾ? ಆದರೆ ನಾನು ನಿನಗೆ ಏನೋ ಒಂದು ಹೇಳಿ ಸಮಾಧಾನ ಮಾಡುತ್ತಿದ್ದೆ. ನೀನು ಚಿಕ್ಕ ಮಗುವಾಗಿದ್ದಾಗ ನಿನ್ನ ಮನಸ್ಸಿಗೆ ಯಾವುದೇ ನೋವಾಗಬಾರದು ಎಂದು ನಾನು ಈ ವಿಷಯವಾಗಿ ಏನೇನೋ ಸುಳ್ಳು ಹೇಳುತ್ತಿದ್ದೆ. ಇಂದು ನೀನು ಬೆಳೆದು ದೊಡ್ಡವನಾಗಿದ್ದೀಯಾ. ಈಗ ನಿನಗೆ ಸತ್ಯ ಹೇಳುತ್ತೇನೆ ಕೇಳು. ನೀನು ಚಿಕ್ಕವನಿರುವಾಗ ಆಟವಾಡುತ್ತಾ ಕೋಲೊಂದು ತಾಗಿ ನಿನ್ನ ಕಣ್ಣಿಗೆ ಏಟು ಬಿತ್ತು. ಆ ಏಟಿನಿಂದ ನಿನ್ನ ಕಣ್ಣಿಗೆ ಬಲವಾದ ಗಾಯವಾಗಿತ್ತು. ಆಗ ಡಾಕ್ಟರ್ ಹೇಳಿದ್ರು, ನಿಮ್ಮ ಮಗ ಕಣ್ಣು ದೃಷ್ಟಿ ಕಳೆದುಕೊಂಡಿದ್ದಾನೆ ಎಂದು. ನನಗೆ ದಿಕ್ಕೆ ತೋಚದಂತಾಯಿತು. ಆಗ ನಾನು ನನ್ನ ಮಗನಿಗೆ ಕಣ್ಣು ಬರಲ್ವಾ ಡಾಕ್ಟರ್ ಅಂತ ನಾನು ಕೇಳಿದೆ. ಯಾರಾದರೂ ದಾನ ಮಾಡಿದ್ರೆ ಅವರ ಕಣ್ಣನ್ನ ಇವರಿಗೆ ಹಾಕಿದರೆ ಆಗ ನಿಮ್ಮ ಮಗನಿಗೆ ಕಣ್ಣು ಬರುತ್ತೆ ಅಂತ ಹೇಳಿದ್ರು. ಆಗ ಇಂದು ನನ್ನ ಜೀವನದಲ್ಲಿ ಆಗಬೇಕಾಗಿರುವುದಾದರೂ ಏನು, ನನ್ನ ಮಗನೇ ನನಗೆ ಕಣ್ಣಾಗಿರುತ್ತಾನೆ, ನನ್ನ ಮಗನ ಜೀವನ ಹಾಳಾಗಬಾರದೆಂದು ನನ್ನದೇ ಆದ ಒಂದು ಕಣ್ಣನ್ನು ನಿನಗೆ ಕೊಟ್ಟೆ. ಅಂದಿನಿಂದ ನಾನು ಒಕ್ಕಣ್ಣಿನ ತಾಯಿಯಾದೆ. ನಿನಗೆ ಇಂದು ನಿನಗೆ ಈ ಒಕ್ಕಣ್ಣ ತಾಯಿ ಬೇಡವಾಗಿದ್ದಾಳೆ. ಪರವಾಗಿಲ್ಲ ಮಗನೇ, ನನ್ನ ಆ ಕಣ್ಣಿನಲ್ಲಿ ಎಂದಿಗೂ ನೀರು ಬರಬಾರದು, ನಾನು ಹಾಗೆ ಕಾಪಾಡಿದ್ದೇನೆ, ನಿನ್ನಲ್ಲಿ ಇನ್ನು ಮುಂದೆಯೂ ಬರಬಾರದು ಎಂದು ಬರೆದಿತ್ತು. ಆಗ ಶಂಕರ್ ಕಣ್ಣಲ್ಲಿ ತನಗೆ ಅರಿಯದಂತೆ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿದ್ದವು. ತಾಯಿಯ ಚಿತೆ ಉರಿಯುತ್ತಿತ್ತು. ಆ ಚೀಟಿಯನ್ನು ನೋಡುತ್ತಾ ನಿಂತ ಮಗನಿಗೆ ತಾಯಿಯ ಕಾಲ ಕೆಳಗೆ ಬಿದ್ದು ಅಳಬೇಕೆನಿಸಿತು. ಅಮ್ಮನನ್ನು ತಬ್ಬಿಕೊಳ್ಳಬೇಕು ಎಂಬ ಆಸೆಯಾಯಿತು. ಅವಳ ಜೊತೆ ಮಾತನಾಡಬೇಕೆನಿಸಿತು. ಆದರೆ ಸಮಯ ಮೀರಿ ಹೋಗಿತ್ತು. ಆ ಮಹಾದಾನಿ ಕರುಣಾಮಯಿ ತಾಯಿ ಈ ಭೂಮಿಯಿಂದ ಬಹುದೂರ ಸಾಗಿ ಗಗನದಲ್ಲಿ ಮಿಂಚುವ ತಾರೆಯಂತೆ ಹೊಳೆಯುತ್ತಿದ್ದಾಳೆ. ನನ್ನ ಪ್ರೀತಿಯ ಬಂಧು ಮಿತ್ರರೇ ಹಾಗೂ ಆತ್ಮೀಯ ವೀಕ್ಷಕರೇ, ತಾಯಿ ಎಂಬ ಎರಡು ಪದದಲ್ಲಿ ಅಸಾಧ್ಯವಾದ ತ್ಯಾಗವಿದೆ, ಪ್ರೀತಿಯಿದೆ, ಖುಷಿಯಿದೆ, ನೆಮ್ಮದಿಯಿದೆ. ಮಕ್ಕಳ ಏಳಿಗೆಗಾಗಿ ಒಬ್ಬ ತಾಯಿ ಏನೆಲ್ಲ ತ್ಯಾಗ ಮಾಡಬಹುದು ಎಂದು ನಾವು ಈ ಕಥೆಯ ಮೂಲಕ ವಿವರಿಸುವುದು ಅಸಾಧ್ಯ. ತಾಯಿ ಎಂದರೆ ಅದು ದೇವರ ಪ್ರತಿರೂಪ ಅಲ್ಲವೇ? ಮಾತೃದೇವೋಭವ. ಸ್ನೇಹಿತರೆ, ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.